ಹೇಳಕತ್ರ ಕೈಗಳು ಅಂತೇಳಿ.
ಹಾ ಹಾ.
ಯಾಕಂದ್ರ ಜನರ ಅಂದಾಜು ನೋಡ್ಕೊಂಡು ಕಾರ್ಯಕ್ರಮ ಕೊಡುದೇ ಕಲಾವಂತನ ಧರ್ಮ.
ಹೌದ್ ಹೌದ್ರಿಪ್ಪ.
ಅಗದಿ ಕೇಳಪ್ಲೇ ಇದ್ರ ಹೋಗೋದ್ ಮುಂದಕ್ಕ.
ಹಾ ಹಾ.
ಒಂದ್ ಸ್ವಲ್ಪ ಅದ್ರಾಗೆ ಮಾರಿ ಕಿವಂಚಲಗತ್ರ ತಿಳ್ಕೊಂಡು ಬಿಡ್ಬೇಕ್ರಿ ನಾವು.
ಹೌದ್ ಹೌದ್.
ನಮ್ಮ ಮಾಳಿಂಗರಾಯ ಮುತ್ತೆಯವ್ರು ಹೇಳಿದ್ರು,
ಏನ್ ಹೇಳಿದ್ರಿಪ್ಪ ಮುತ್ಯಾರು?
ಅಕ್ಷತಾಬಾಯಿ ಅವರು ಎಲ್ಲರಿಗೂ ಅಳಿಸಿಬಿಟ್ಟಾರ.
ಹಾ.
ಹಂಗ ಪ್ರಕಾಶನು ಕೂಡ ಪಾಪ ಪ್ರಕಾಶ್ ಅಂದಿಲ್ಲ ಅಣ್ಣ ಅಂದಾರ ಅವರು.
ಹಾ ಹಾ.
ಅಷ್ಟೊಂದು ದೊಡ್ಡ ವ್ಯಕ್ತಿತ್ವ ಇದ್ರು ಕೂಡ ನಮಗ ಮರ್ಯಾದೆ ಕೊಟ್ಟು ಮಾತಾಡ್ತಾರ.
ಹೌದ್.
ಅವ್ರಂದ್ರು ಪ್ರಕಾಶ್ ಅಣ್ಣವ್ರ ಏನ್ ನಗಸ್ತಾರೋ ಏನ್ ಅಳಸ್ತಾರೋ ಅಂದ್ರು.
ಹಾ.
ಈಗ ನಾ ಎರಡೂ ಮಾಡ್ತೀನ್ರಿ.
ಹಾ, ಅಳಸೋದು ನಗಸೋದು ಹಾ ಹಾ.
ಎರಡೂ ಬರ್ತಾವ ನನಗ. ನನಗೂ ಎರಡೂ ಬರ್ತಾವ. ಮತ್ತ ಆ ಹುಡುಗಿಗೆ ಇಟ್ಟು ಬರ್ತದ, ನನಗ್ ಬರ್ಬೇಡದೆ, ನನಕ ಸಣ್ಣ ಕೆದಾಳಕಿ.
ಹೌದ್ ಹೌದ್.
ಹಾ, ನಮ್ಮ ತಮ್ಮ ಮಾಳು ಮಾಸ್ತಾರ
ಏನ್ ಹೇಳಿದ್ರಿಪ್ಪ ಸರು?
ಅವರಿಗೆ ಒಂದು ವಾದ ಇಟ್ರವ್ರು ದಾನ ಮತ್ತು ಧರ್ಮ.
ಹೌದ.
ಮುತ್ತೆಯವ್ರ ಅಂದ ಕೂಡ್ಲೆ ಮುತ್ತೆಯವ್ರು ಹೇಳಿದ್ರು, ಸರಿ ಒಂದು ಹಿಡ್ದೇ ಬಿಡ್ರಿ ಅಂದ ಕೂಡ್ಲೆ, ಇಲ್ರಿ ನಾ ಇಟ್ಟಿ ನಮ್ಮ ಅಣ್ಣನೇ ಹಿಡಿಲಿ ಅಂತ ಹೇಳಿ.
ಹಾ. ಹೌದ್.
ಇದು ಹುಡುಗ ಬಾಳ ಮೈಗಳ್ರಿ.
ಹೌದು.
ಹಿಂಗ್ ಮೈಗಳು ಮಾಡಿ ಮಾಡಿ ಧಮ್ಮ ಆಗ್ಯದ ನೋಡ್ರಿ ಪಾರ.
ಹಾ.
ಪಟ್ನ ಹಿಡಿಬೇಕಿಲ್, ರಾತ್ರಿ ಒಂದ್ ಆಲಕತ್ತ ಟೈಮ್.
ಹಾ ಹಾ.
ಹಿಡಿದು ಒಂದ್ ಪಾಲ್ ಹಿಡಿದಕ್ಕೆ ಬಿಡುದಪ್ಪ. ಈಗ ನಾ ಹಿಡಿಬೇಕು, ನೀ ಬಂದು ಬೆಳೆಸ್ಬೇಕು.
ಹೌದ್.
ಆಯ್ತು, ಅಟ್ಟೋದ್ರೊಳಗ ಆರತಿ ಮಾಡ್ತೀವ್ರತ್ ನಾವ್ ಅನ್ಬೇಕು.
ಹಾ.
ಜನರಿಗೆ ವಿಷಯ ತಿಳಿಯಂಗಿಲ್ಲ.
ತಿಳಿದಿಲ್ರಿಪ್ಪ.
ಆ ಹ್ಯಾಂಗ್ ಮಾಡ್ತದ ಹುಡುಗ ಅಂದ್ರ, ನನಗ್ ಸಿಗಿಸ್ತಾ ಕಡಿಗಾತನ್ರಿ.
ಹ್ಯಾಂಗ್ರಿ? ಹಾ, ನರಿಗತ್ತವನಂಗ ಐತ್ರಿ.
ಆ ಇದು ಹೆಂಗಾಗ್ಯದ ಗೊತ್ತದೇನ್ರಿ?
ನರಿಗತ್ತವನಂಗ ಐತು. ಹ್ಯಾಂಗ್ರಿ?
ಈ ವಸ್ತಿಗೊಬ್ಬ ಕಳ್ಳ ಹೊಂಟಿದ್ರಿ, ಕಳ್ಳ.
ಏನೋ ಕಾಳ್ರಿ.
ನಗಸ್ಲಗತ್ತೀನ್ರಿ, ವಿಚಾರ ಮಾಡ್ರಿ.
ಹಾ ಹಾ.
ಅಕ್ಷತ ನಗಶಾಳ್ ಮಂದ್ ಮತ್ತ ಅಕ್ಕಿಗಿಂತ ಹೆಚ್ಚಿಗೆ ಅಳಸ್ತಾರ ಅಳಸ್ಬಹುದು ನಾ ನಿಮಗ.
ಹಾ ಹಾ.
ಯಾಕಂದ್ರ ಗರ್ವಿನಿಂದ ಏನೇ ಹೇಳಂಗಿಲ್ಲ.
ಹೌದು.
ಅದೇನೋ ನಾವೊಬ್ಬ ಬಂಜಾರ ಸಮಾಜದೊಳಗೆ ಹುಟ್ಟಿದ್ರು ಕೂಡ ಅದೇನೋ ಭಂಡಾರ ಕೃಪೆದಿಂದ ಅದೊಂದು ಕಲೆ ಐತಿ ನಂಬಲ್ಲಿ.
ಹೌದ್. ಹೌದ್ ಹೌದಿಪ್ಪ.
ಬಂಜಾರ ಸಮಾಜ ಅಂದ್ರ ಗೊತ್ತೈತೇನ್ರಿ ನಿಮಗ?
ಹಾ, ಗೊತ್ತಾಗ್ಲಿಲ್ರಿ ನಮಗ.
ಬಿಚ್ಚ ಹೇಳಿದ್ರೆ ಹಂಗ ಬೈತದ ಮಂದಿ.
ಹಾ.
ಬಂಜಾರ ಸಮಾಜ ಅಂದ್ರ ಕೆಲವೊಬ್ರಿಗೆ ಗೊತ್ತಾಗ್ತದ, ಕೆಲವೊಬ್ರಿಗೆ ಗೊತ್ತಾಗಂಗಿಲ್ಲ. ಲಂಬಾಣಿ ಸಮಾಜದವ್ರಿನ.
ಹೌದ್ ಹೌದ್. ಏನೋ ಲಂಬಾಣಿ ಸಮಾಜ ಅವ್ರು.
ಹಾ, ನಿಂಬಲ್ಲಿ ತಾಂಡೆ ಇದ್ದಿರ್ಬೇಕಲ್ಲ, ಅವ್ರಿಗೆ ಚಂದಾಗಿ ಮಾತಾಡಿಸಿ ನೋಡ್ರಿ ನೀವು.
ಹೌದ್. ಹಾ, ಅದಾವಲ್ರಿ. ಹಾ ಹಾ.
ಒಬ್ಬ ನೌಕರಿ ಮಾಡ್ತಿದಂದ್ರ ಮಾತಾಡ್ಸ್ರಿ ನಮ್ಮ ಸಮಾಜದವ್ರಿಗೆ.
ಹೌದ್.
ಡಾಕ್ಟರ್ ಅನ್ನಂತ ತಿಳ್ಕೋರಿ ನೀವು.
ಹಾ.
ನಮಸ್ಕಾರ ರೀ ಸಾಹೇಬ್ರ, ಏನ್ ಏನ್ ನಡ್ದದ್ರಿ ಸಾಹೇಬ್ರನ್ರಿ, ಯಾನ್ ನಡ್ದಾವ ತರೋ
ಹಾ.
ಅಂತ ಸಮಾಜದೊಳಗೆ ಹುಟ್ಟಿದವ ಅಂದ್ರ ನಮ್ಮ ಸಮಾಜದ ಮರ್ಯಾದೆ ಕಳಿಬೇಕತ್ತೇನಿಲ್ಲ.
ಹಾ.
ಆದ್ರೂ ಏನೋ ಗುರು ಹಿರಿಯರ ಕೃಪೆಯಿಂದ, ಭಂಡಾರ ಕೃಪೆದಿಂದ ಅದು ಮಾತಾಡುವಂತ ಸಾಮರ್ಥ್ಯ ದೇವರ ನಾಲಿಗೆ ಒಳಗೆ ಕೊಟ್ಟಾನ.
ಹೌದ್. ಕೊಟ್ಟಾನ್ರಿಪ್ಪ, ಕೊಟ್ಟಾನು. ಅಲ್ಲಿ ತೆಗಿತಾರ ತೋರ್ಸ್ ಸರ್.
ಇಲ್ಲಿ ಈಗ ತೆಗಿಲ, ಆಗಲೇ ಸಜ್ಜಾಗಿಲ್ಲ.
ಹಾಲು ಫೋಟೋ ತೆಗಿತೀರ? ಏನ್ ಮಾಡ್ತೀರಿ ಕೆಲಸ? ಹಾಲು.
ಹಾ ಇರ್ಲ್ರಿ, ವಿಷಯ ಹಾಳಾಗ್ತದ, ಕಾರ್ಯಕ್ರಮ ಒಂದ್ ಸ್ವಲ್ಪ ತೊಂದರೆ ಆಗ್ತದ, ಆ ಕಡೆ ಏನ್ ಹೋಗೋದ ಬೇಡ.
ಹಾ ಹೌದು
ಎಷ್ಟ್ ಚಂದ ಕಾರ್ಯಕ್ರಮ ಕೂತದಂದ್ರ ಇದೇ ಲೆವೆಲ್ ಹೋಗ್ಬೇಕು.
ಹೌದು ಹೌದು.
ಕಳ್ಳ ಹೊಂಟನ್ರಿ ಹಿಂಗ ಐಸಿ ಇಲ್ಲಿ ಗುಡ್ಯಾಗ ಅಗ್ದಿ ನೀವಂತ ಹಿಂಗ ದಾಂಡಿಗೆ ಮನಿಗೆ ಹೋಗಿ ಕಳ್ತನ ಮಾಡ್ಬೇಕು ಅನ್ನೋದ್ರೊಳಗ ಈ ಗುಡ್ಯಾಗ ಒಬ್ಬ ಹುಚ್ಚ ಮಾದೇವತ್ ಮಕ್ಕೊಂಡಿತ್ರಿ.
ಹಾ ಏನ್ರಿ ಹುಚ್ಚ ಮಾದೇವ?
ರಾತ್ರಿ ಹನ್ನೆರಡು ಆಗೈತ್ರಿ ಮತ್ತೆ ಟೈಮ್.
ಹಾ
ಅದು ಮಕ್ಕೊಂಡದ ಹುಚ್ಚ ಮಕ್ಕೊಂಡಿದ್ದು ಇವ ಕಳ್ಳಗ್ ನೋಡಿ ಎಚ್ಚರ ಐತ ಅವನಿಗೆ.
ಹೌದು. ಹಾ
ಯಾಕಡೆ ಹೊಂಟಿದೇವೋ ಮಾಮ ಅಂದವ.
ಹಾ ಯಾಕಡೆ ಹೊಂಟಿದ ಮಾಮ?
ಯಾರು ಇವ ಹುಚ್ಚ ಮಾದೇವ್ ಗುಡ್ಯಾಗ ಮಕ್ಕೊಂಡವ.
ಹೌದಿಪ್ಪ.
ಕಳ್ತನಕ್ ಹೊಂಟಿನಲ್ಲಿ ಅಂದವ.
ಹಾ
ಕಳ್ತನಕ್ ಹೊಂಟಿನ ಅಂದ ಕೂಡ್ಲೆ ನೀನು ಬರ್ತೀಯೇನೋ ಅಂತ ಕೇಳ್ದವ ಕಳ್ಳ.
ಕೇಳಿದ್ರಿಪ್ಪ.
ಕೇಳಿದ ಕೂಡ್ಲೆ ತಿಲ್ಲು ಕೊಟ್ರ ಬರ್ತೀನಲ್ಲ ಅಂದವ.
ಹಾ ತಿಲ್ಲ ಕೊಟ್ರೆ ಬರ್ತೀನಲ್ಲ ನಾನು.
ನೋಡ್ರಿ, ಕಳ್ತನಕ್ ಹೋದ್ರ ತಿಲ್ಲು ಕೊಡ್ಬೇಕ್ರಿ ಅವನಿಗೆ, ಹುಚ್ಚರು ಹಿಂಗಿರ್ತಾವ್ರಿ.
ಹೌದು.
ಆಯ್ತು ಕುಡ್ತೀನಿ ನಡಿಯಲಿ ಅಂತ ಕರ್ಕೊಂಡ್ ಹೋದವ.
ಹಾ
ಎಂತದೊಂದ್ ದೊಡ್ಡ ಮನಿ, ಇಬ್ರು ಕೂಡಿ ಮನ್ಯಾಗ ಶೇರ್ಯಾರ ಕಳ್ತನಕ.
ಹೌದು. ಹಾ ಕಳ್ತನ ಮಾಡ್ಲಕ್ಕ
ಇಬ್ರು ಕೂಡಿ ಮನ್ಯಾಗ ಶೇರ್ಯಾರ. ಪಾಪದು ಹುಚ್ಚೆ ಹುಚ್ಚ.
ಹಾ
ಒಂದ್ ಅರ್ಧ ಕಿಲೋ ರವಾ ಸಿಗತ್ರಿ ಅವನಿಗೆ.
ಏನೋ ರವ?
ರವಾ
ಹೌದು, ಕಳ್ತನಕ್ ಹೋದಲ್ಲಿ ಹಾ
ಕಳ್ತನಕ್ ಹೋದಲ್ಲಿ ರವಾ ತಗೊಂಡ ಕಳ್ಳಗ್ ಒದರ್ದವ.
ಹಾ ಮಾಮ
ಮಾಮ ಅಂದ, ಯಾಕೋ ಅಂದಿವ.
ಹಾ
ರವಾ ಸಿಕ್ಕದ ರವಾ ಅಂದ.
ಹಾ ರವಾ ಸಿಕ್ಕದ ರವಾ.
ದೊಡ್ಡ ಖುಷಿ ಅವನಿಗೆ ರವಾ ಸಿಕ್ಕಿದ್ದು.
ಹೌದ್.
ಅವ ಅಂದ, ಏ ಹುಚ್ಚಗೊಟ್ಟಿ ರವಾ ಏನ್ ಮಾಡ್ತೇಲೆ ರೊಕ್ಕ ನೋಡತ್ತವ.
ಹಾ ರೊಕ್ಕ ರೂಪಾಯಿ ನೋಡೋಲೆ
ಆಯ್ ಪಾಲಿಗೆ ಬಂದಿದ್ ಪಂಚಾಮೃತ ತಾರ ಬಿಡ್ತಾರ ತಗೋತೀನಿ ಅಂತ ಬಗಲಾಗಿ ಹಿಡ್ಕೋತ್ರಿ.
ಹಿಡ್ಕೊಂಡ್ರಿಪ್ಪ.
ಇನ್ನೊಂದ್ ಸ್ವಲ್ಪ ನೋಡುದ್ರೊಳಗ ಸಕ್ರಿ ಸಿಗ್ಬೇಕ್ರಿ.
ಹಾ
ಸಕ್ರಿ ಸಿಗ್ತ್ರಿ.
ಹೌದು.
ಮಾಮ ಅಂದಿವ, ಯಾಕೋ ಅಂದ.
ಹಾ ಹೌದು.
ಸಕ್ರಿ ಸಿಕ್ಕದ ಸಕ್ರಿ ಅಂದ.
ಹಾ
ಬ್ಯಾಡ ಅಂದ. ಆ ತಗೋತೀನಂತ ಈ ಬಗಲಾಗ ಹಿಡ್ಕೊಂಡ.
ಹಿಡ್ಕೊಂಡೆ ಅಡ್ಡು.
ಎರಡೂ ಕೂಡಿ ಮುಂದ್ ಹೋಗಾರದ ಈ ಹೊಸದಾಗಿ ಬಂದಾವಲ್ಲ ಅವ ಗ್ಯಾಸ್.
ಹಾ ಗ್ಯಾಸ್ ಬಂದಾವ ಈಗ.
ಗ್ಯಾಸ್ ಕಾಣಿಸ್ತು, ಮಾಮ ಶಿರಾ ಮಾಡ್ತೀನಿ ಅಂದಿವ.
ಹಾ ಏನ್ ಕಳ್ತನಕ್ ಹೋದಲ್ಲಿ?
ಇದು ಹಾಡ್ಕಿಗೆ ಹೋದಲ್ಲಿ ಬಾಬಾ, ಕಳ್ತನಕ್ ಹೋದಲ್ಲಿ.
ಹಾ ಹಾ
ಅವ ಬ್ಯಾಡ ಒಲೆ ಅಂದವ. ಎಚ್ಚರ ಆತದೋ ಸಾವ್ಕಾರ ಸಾವ್ಕಾರ್ತಿ ಮುಕ್ಕೊಂಡವ ಬ್ಯಾಡ. ಆ ಮಾಡವನೆತ್ತಳ ಮಾಡಿಬಿಟ್ಟ.
ಹೌದಾ?
ಮಾಡಿ ಸುಮ್ ಬಿಡ್ಬೇಕಿಲ್ರಿ.
ಹಾ
ಮಾಮ ಅಂದ, ಯಾಕೋ ಅನ್ನೋ.
ಹಾ
ಶಿರಾ ತಿನ್ನ ಬಾ ಅಂದವ.
ಹಾ
ಅವ ಅಂದ, ಬ್ಯಾಡು ಅವ್ ಸಾವ್ಕಾರ ಸಾವ್ಕಾರ್ತಿ ಮಕ್ಕಳ ಮಕ್ಕೊಂಡವ್ ಹೇಳಂಗ ಅವ್ ಮನಿಗ್ ತಗೊಂಡ್ ನಡಿ ಅಂದ.
ಹಾ
ಮನಿಗ್ ಹೋಗುತ್ತಾನ ಆರಲ್ಲಿ ಏನೋ ಅಂದವ.
ಆರ್ಲಿ ಇಲ್ಲೇ ಕೂತಿನೂ.
ನಾ ಕೂತ್ ತಿನ್ನವನೇ ಅಂತೇಳಿ ನಿಮ್ಗೆ ಹೇಳ್ತೀನ್ರಿ, ತಾಟ್ ಹಚ್ಚೇ ಬಿಟ್ಟ.
ಹೌದಾ?
ಹೇಳ್ತೀನ್ರಿ, ತಾಟ್ನಾಗ ಒಂದ್ ಚಮಚ ಶಿರಾ ಹಾಕೊಂಡಿದ್ದ.
ಹಾ.
ಇನ್ನೇನ್ ಉಣ್ಬೇಕನ್ನೋದ್ರೊಳಗ ಸಾವ್ಕಾರ ಸಾವ್ಕಾರ್ತಿ ಎರಡೇ ಮಕ್ಕೊಂಡಿವ್ರಿ.
ಹೌದ್. ಹೌದು.
ಸುಮ್ ನಿಮ್ಮ ಈ ಮನಿ ಹೆಸರು ಹೇಳಕತ್ತೀನಿ, ನಮ್ಮೂರಂದ್ ಕತಿ ಅದು.
ಹೌದು ಹೌದು.
ಅವು ಸಾವ್ಕಾರ ಯಾವ ಇರ್ತಾವ, ಮಕ್ಳು ಇರಲ್ರಿ.
ಹಾ.
ಅವು ಹೆಚ್ಚಿ ಕಮ್ಮಿ ಮಕ್ಳು ಇರ್ತಾವ, ಒಂದಿಲ್ಲ ಎರಡು ಇರ್ತಾವ, ಸಾಲ್ಯಾಗ ಶೀಟ್ಯಾಗ ಇರ್ತಾವ.
ಹೌದು ಹೌದು.
ಇವು ಎರಡೇ ಗಂಡ ಹೆಂಡತಿದ್ದು. ಅದು ಪಾಪ ಸಾವ್ಕಾರ್ತಿ ಮಕ್ಕೊಂಡಿತ್ರಿ, ಏನ್ ಕರ್ಮ ಏನ್ ಗೊತ್ತಿಲ್ಲ, ಹಿಂಗ್ ಒಗದಕ್ಕಿ ಕೈ ಹಿಂಗ್ ಒಗದ್ ಬಿಟ್ಟಳ್ರಿ ಅಕ್ಕಿ
ಹಾ, ಸೌಕರ್ ನಿದ್ದೆ ಕಣ್ಣಾಗ.
ನಿದ್ದೆ ಗಣ್ಣಾಗ.
ಹಾ.
ಇವ ಮಾಮ ಅಂದವ, ಯಾಕೆ ಒಲೆ ಅಂದವ.
ಹಾ ಮಾಮ. ಹೌದಾ?
ಸಾವ್ಕಾರ್ತಿ ಶಿರಾ ಬೀಡ್ಲಕತ್ತಾಳ ಅಂದಿವ,
ಹೌದಾ? ಸೌಕರ್ತಿ.
ಶಿರಾ ಬೀಡ್ಲಕತ್ತಾಳ ಅಂದಿವ.
ಹಾ.
ಏ ಹುಚ್ಚುಗೊಟ್ಟಿ, ಅದು ಖಳ ಖಳ ಕುದಿಲಿಕತ್ತದೊಲೆ, ನೀಡ್ಗಿಡಿ ಬ್ಯಾಡೋ ಅಂದವ.
ಹಾ.
ಮತ್ ನೀವ್ ಎಲ್ಲಾರ ಪ್ರಕಾಶ್ ಹೇಳ್ದಂಗ ಪಿಕಾರ ಹಚ್ಚಿ ಹೇಳ್ಯಾನಂದ್ರಿ ಏನ?
ಹೌದು.
ಆ ಕೈ ಸುಟ್ಟಿ ಕೈ ಸೊನ್ನಿ ಬ್ಯಾಡೊಲೆ ಅತ್ತ ಮಾತನ.
ಹಾ.
ಹಂಗ್ಯಾಂಗ ಶಿರಾ ಅವ್ರದು, ಸಕ್ರೆ ಅವ್ರದು,
ಸಕ್ಕರೆ ಅವ್ರದು, ರವಾ ಅವ್ರದು,
ಎಲ್ಲಾರು ನೀಡ್ಲಿಲ್ಲ ಅನ್ಯಾಯ ಆಗಲ್ಲ ಏನಂದವ.
ಹಾ.
ನೋಡ್ರಿ ಕಳ್ ಆ ಹುಚ್ಚನಲ್ಲಿ ಎಂತ ಧರ್ಮ ಅದ.
ಹೌದು.
ಬ್ಯಾಡ ಅಂದ್ರ ಕೇಳಿ ನಾನು ನೀಡಾವನೆ ಅಂದ ನಿಮ್ಗೆ ಹೇಳ್ತೇನ್ರಿ. ಹಿಂಗ ಖಳ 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 ಕುದಿಲಿಕತ್ತೈತೇವ.
ಹೌದು.
ಒಂದ್ ಚಮಚ ತಗೊಂಡವನೇ ಸಾವ್ಕಾರ್ತಿ ಕೈಯಾಗ ಹೆಟ್ಟೆ ಬಿಟ್ಟ.
ಹೌದಾ?
ಯಾಕ ಹ್ಯಾಂಗಾಗಿರ್ಬೇಕ್ರಿ ಪಾಪ, ನಿಮಗೆಲ್ಲ ಕೈ ಸುಟ್ಕೊಂಡ್ರಿ ಗೊತ್ತದ ನಿಮಗ.
ಸಾವುಕಾರ್ತಿ ಏನಂದಲ್ರಿ ಅವಾಗ? ಹಾ.
ಏನ ಚಮಚ ಹೆಟ್ಟದ ಸಾವ್ಕಾರ್ತಿ ಟೋಟೋ ಟೋಟೋ ಹೊಯ್ಕೊಂಡ್ ಬಿಟ್ಳು.
ಹೌದಾ?
ಎಷ್ಟು ಗದ್ದಲ ಆಗೋರ್ದೊಳಗ ನಿಮಗ್ ಹೇಳ್ತೀನ್ರಿ, ಅವ ಏನ್ ಕಳ್ತನಕ್ ಬಂದಿದ್ದಲ್ಲ, ಏನ್ ಹೊಡಿತಾರ ಬಾ ಅಂತೇಳಿ ಸಾವ್ಕಾರ ಸಾವ್ಕಾರ್ತಿ ಮಕ್ಕೊಂಡಿದ್ ಪಲಂ ಬುಡ್ಕು ಅವ ಶೇರ್ದ.
ಹಾ. ಹಾ.
ಅವ ಏನ್ ಮನ್ಯಾಗ ಮೇಲಂಟ ತಿರ್ತೀವಲ್ಲ, ಹಿರಿಯರಿಗೆ ಗೊತ್ತದ.
ಇರ್ತಾವ್ರಿ. ಹೌದ್.
ಆ ಮೇಲಂಟ ತಿರ್ತದ ಹುಚ್ಚ ಮಾದೇವನ್ ಮಾಡಿ ಟಣ್ಣ ಅಂತೇಳಿ ಮೇಲಂಟ ಮ್ಯಾಲ ಕೂತ್ರಿಪ್ಪ ಹೋಗಿ.
ಕೊತ್ರಿಪ್ಪ ಹಾರಿ.
ಅವ ಸಾವ್ಕಾರ ಎದ್ದ ಈಕಿ ಚೀರದ ನೋಡಿ ಲೈಟ್ ಹಚ್ತಾನ.
ಹಾ.
ಸಾವ್ಕಾರ್ತಿ ನಡ್ಕೋತ್ ನಿತ್ತಾಳ.
ಹಾ.
ಮುಂದ್ ಭಗೋಣಿ ಬಿದ್ದದ, ಗಂಗಾಳ ಚಮಚೆ ಎಲ್ಲ ಬಿದ್ದಾವ.
ಹೌದು, ಗಂಗಾಳ ಬಿದ್ದದ. ಹಾ.
ಸಾವ್ಕಾರಕ್ ಸಿಟ್ಟು ಬತ್ರಿ ಹಿಂಗ.
ಹಾ.
ನಿಮಗ್ ಹೇಳ್ತೀನ್ರಿ, ಹಿಂಗ ಕೊಟ್ಟ ಸಾವ್ಕಾರ್ತಿಗಿ
ಹ್ಯಾಂಗ ಕೊಟ್ರಿ ಏಟ? ಇಲ್ರಿ.
ನಿಮ್ಮ ಬಾರಿ ಬ್ಯಾರೆ ಅದ.
ಹಾ.
ಸಾವ್ಕಾರ್ತಿ ಹಿಂಗ್ ಕೊಟ್ಟು ಎಡ್ಡು ಸರಿಸ್ ಕೊಟ್ಟು ಹೇಳ್ದ, ನೋಡು ಗಂಡ ಹೆಂಡತಿ ಇಬ್ರೇ ಇದ್ದೇವ್, ನಿನಗ ನಾ ಏನ್ ಕಮ್ಮಿ ಮಾಡೀನಿ?
ಹಾ. ಹೌದು. ಹಾ.
ಕೇಕ್ ಅಂದ್ರ ಕೇಕ್ ತಂದು ಕೊಟ್ಟಿನಿ, ಸೋನ್ ಪಾಪಡಿ ಅಂದ್ರ ಸೋನ್ ಪಾಪಡಿ ತಂದು ಕೊಟ್ಟಿನಿ,
ಹೌದು. ಮೈಸೂರು ಪಾಕ್ ತಂದು ಕೊಟ್ಟಿ.
ತಂದು ಕೊಟ್ಟಿನಿ.
ಹಾ.
ಮುದುಕ್ಯಾರಿಗೆ ಗೊತ್ತಿಲ್ಲ, ಕೇಕ್ ನಮಗ್ ಗೊತ್ತದ.
ಹೌದೌದು.
ಈಗ ನಾವು ತಂದು ಕೊಟ್ಟಿದ್ದೇವು, ಮಾಹಿತಿ ಅದ ನಮ್ ತಮ್ಮಗ ನನ್ ಅದ ಹೇಳಕತ್ತೀನಿ.
ಹಾ. ಹೌದು.
ಇಬ್ರೇ ಇದೆ ಅಣ್ಣ, ಏ ಅಣ್ಣ ಚಾ, ಏ ಚಾ ಚಾ ಕೊಡ್ಬೇಡ ಅಣ್ಣ ಮಾತ್ನಾಗ.
ಚಾ ಎಲ್ಲಿ ಎಲ್ಲಿ? ಹೌದು.
ಅವ ಸಾವ್ಕಾರ ಅಂದ, ಇಬ್ರೇ ಗಂಡ ಹೆಣ್ತಿದ್ದೇವು, ನನಗ ಕದ್ದ ಶಿರಾ ತಿಲ್ಲಕತ್ ನೀ ಎಷ್ಟ್ ದಿನ ಆಯ್ತು ಹೇಳನ್ನ.
ಹಾ. ಹಾ, ಸೌಕಾರ.
ಆಕಿ ಸಾವ್ಕಾರ್ತಿ ಅಂದಳು, ಯಾ ಶಿರಾ ಏನು ಅಂದಳಕಿ.
ಹಾ.
ಮತ್ತ ಸುಳ್ಳು ಹೇಳ್ತ ಮತ್ತ ಕೊಟ್ಟನೆ ಒಂದು.
ಹೌದು.
ಎಷ್ಟೋತನ ಹೊಡಸ್ಕೊತಾಳ್ರಿ ಪಾಪ, ಸಿಟ್ಟು ಬತ್ತು.
ಹಾ.
ನೋಡ್ರಿ ಸಾವ್ಕಾರ, ಹಿಂಗ್ ಹೊಡಿಬೇಡ್ರಿ, ನಾ ಹೇಳಕತ್ತೀನಿ ನೋಡ್ರ, ಸಿಟ್ಟು ಬತ್ತಂದ್ರ ನಾನು ಹೇಳ್ತೀನಿ, ನಾ ಶಿರಾ ನಿಮಗ್ ಕದ್ದು ಒಂದ್ ವೇಳೆ ನಾ ಶಿರಾ ತಿತ್ತಿದಂದ್ರ ನನ್ನ ಗಂಡಂದ್ರ ದೇವ್ರ ತಿಳಿ ತಿಳಿದಾಕಿನ, ನಿಮಗ ಒಂದ್ ವೇಳೆ ಕದ್ದು ನಾ ಪ್ರತಿನಿತ್ಯ ಶಿರಾ ಮಾಡಿ ಉಣ್ತಿದಂದ್ರ ಆ ಮ್ಯಾಗಿನ ಮಾದೇವನೇ ನೋಡ್ಕೊಳಕಂದಳಕಿ.
ಹಾ. ಹಾ. ಹೌದು. ಹಾ. ಹೌದಾ?
ಮ್ಯಾಗಿನ ಮಾದೇವನೇ ನೋಡ್ಕೊಳಕ ನೀವ ಏನ್ ಮಾಡ್ಬೇಕ್ರಿ?
ಏನ್ ಮಾಡಿದ್ರಿ?
ಸುಮ್ ಕುಂದಿರ್ಬೇಕಿಲ್ರಿ.
ಹಾ.
ಟಣ್ಣನೆ ತೆಳಗ್ ಜಿಗದ
ಕೆಳಗೆ ಮ್ಯಾದೇವ.
ಅಂಟಿನ ಮ್ಯಾಗಿಂದು ತೆಳಗ್ ಜಿಗದ.
ಹಾ.
ಏ ಸಾವ್ಕಾರ್ತಿ ಏನ್ ಮಾತಾಡಕತ್ತೀನಿ, ನೆಟ್ಟಗ ಮಾತಾಡ್ನಿ ಅಂದವ.
ಹಾ.
ಯಾಕ ನಾನೇ ಕಾಣಿಸಿ ನೀನು?
ಹಾ.
ನಾ ಏನು ಮಾಡಿಲ್ಲ, ಅಲ್ಲಿ ಏನ್ ತೆಳಗ್ ಡೊಗ್ಯಾನಲ್ಲ ಅವ ಅವ ಮಾಡೇನಿದೆಯಲ್ಲ ಅಂದ.
ಹೌದಾ?
ನಿಮಗ ನಗಸ್ದಂಗ ಐತ್ರಿ ಇದ, ನಗಸ್ದಂಗ ಐತು.
ಹೌದು. ಹಾ.
ತಮ್ಮ ಮಾಳು ನನಗ್ ಡೊಗ್ಗಸ್ಬೇಡ ನೀ ಮಾಸ್ತರ.
ಹಾ. ಹೌದು.
ನಾ ಪ್ರೀತಿದಿಂದ ತಿನ್ರಿ, ಅವ್ರಿಗೆಲ್ಲ ಸರ್ ಅತ್ತಾರ.
ಹೌದು.
ಯಾಕಂದ್ರ ಸಾಹಿತ್ಯಗಾರ, ಸಂಭಾಷಣೆಗಾರ, ಹಾಡುಗಾರ, ಮತ್ತ ಜನಪದ ಹಾಡುಗಾರ.
ಹೌದೌದು. ಹಾ.
ಜನಪದದೊಳಗ ಭಾರಿ ಹಾಡ್ತಾರ್ರಿ ಅವರು.
ಹಾ, ವಿಡಿಯೋಗಳು ಮಾಡುವಂತ.
ಏ ಅಟ್ಟೆ ಸೂಕ್ಷ್ಮದೊಳಗಿರ್ಬೇಕು.
ಹೌದು.
ಇಲ್ಲಿ ಮಾಳಿಂಗರಾಯ ಹ್ಯಾಂಗ ಭಕ್ತಿ ಮಾಡ್ತಾನ, ದಾನ ಮತ್ತು ಧರ್ಮ ಬಹಳ ಒಳ್ಳೆವಾದದ.
ಹಾ. ಹೌದು.
ಹೆಂಗ್ ಹೆಂಗ ಬರ್ತದ ಹಂಗ ಮಾತಾಡೋನತ್ತ.
ಹಾ, ಮಾತಾಡ್ರಿ.
ಇಲ್ಲಿ ಏನ್ ಮಾಡಿನ ಮಾಳಿಂಗರಾಯ?
ಏನ್ ಮಾಡಿದ್ರಿ?
ಏ ನಿಷ್ಠುರ ಭಕ್ತಿ ಮಾಡಿ ನಿಜ ಮಾಳಿಂಗರಾಯ ದೇವರ ಜಗದಲ್ಲಿ ಮುಂಡಸು ಪಡೆದು ಶಿವನ ಕೈಲಿ. ಆ ವರ್ಷಕ್ಕ ಜಾತರಿ ದಿವಳಿಗೆ ಹಬ್ಬಕ್ಕ ನೋಡ್ರಪ್ಪ ಕಣ್ಣೀಲಿ. ಏ ವರ್ಷಕ್ಕ ಜಾತರಿ ದಿವಳಿಗೆ ಹಬ್ಬಕ್ಕ ನೋಡ್ರಪ್ಪ ಕಣ್ಣೀಲಿ.
ಏ ಜಾರೆ ಧರ್ಮ ತಿರುತಿರ್ಗೆ ಬಂದದ ಎಲ್ಲಿ ಸಿಗಲಿಲ್ಲ ಗಿಲ್ಕನಲ್ಲಿ ಮಾದಾರಿ ಹೊಟ್ಟೆ ಸತ್ತರಿ ಭವದಲ್ಲಿ. ಭಕ್ತಿ ಮಾಡಿ ಮುಕ್ತಿ ಪಡ್ಕೊಂಡ್ರ ಭವದಾಗ ಸಿಗುತ್ತದ ಒಳ್ಳೆಯ ಬೆಲೆ. ಭಕ್ತಿ ಮಾಡಿ ಮುಕ್ತಿ ಪಡ್ಕೊಂಡ್ರ ಭವದಾಗ ಸಿಗುತ್ತದ ಒಳ್ಳೆಯ ಬೆಲೆ.
ಆ ದೇಶದೊಳಗ ನನ್ನ ಖಾಸ ಕರಜ್ಗಿ ಊರ ಜಾಹಿರ ಜಗದಲ್ಲಿ ಗುರುವಿನ ದಯ ನಮ್ಮ ಮ್ಯಾಲಿ. ಏ ಶಿವನಿಗೆ ಶಿವರಾಯ ಕವಿ ಬರದು ಜಗದಾಗ ಆಗ್ಯಾನು ಜಯಶಾಲಿ. ಏ ಶಿವನಿಗೆ ಶಿವರಾಯ ಕವಿ ಬರದು ಜಗದಾಗ ಆಗ್ಯಾನು ಜಯಶಾಲಿ.
ಏ ಜಾರೆ ಧರ್ಮ ತಿರುತಿರ್ಗೆ ಬಂದದ ಎಲ್ಲಿ ಸಿಗಲಿಲ್ಲ ಗಿಲ್ಕನಲ್ಲಿ ಮಾದಾರಿ ಹೊಟ್ಟೆ ಸತ್ತರಿ ಭವದಲ್ಲಿ. ಭಕ್ತಿ ಮಾಡಿ ಮುಕ್ತಿ ಪಡ್ಕೊಂಡ್ರ ಭವದಾಗ ಸಿಗುತ್ತದ ಒಳ್ಳೆಯ ಬೆಲೆ. ಭಕ್ತಿ ಮಾಡಿ ಮುಕ್ತಿ ಪಡ್ಕೊಂಡ್ರ ಭವದಾಗ ಸಿಗುತ್ತದ ಒಳ್ಳೆಯ ಬೆಲೆ.